ಇವತ್ತು ನಂಜನಗೂಡು ಬಂದು ಯಶಸ್ವಿಯಾಗಿ ಇವತ್ತು ಬಂದ್ ಆಗಿದೆ. ಇವತ್ತು ನಂಜುಂಡೇಶ್ವರನ ಭಕ್ತ ಮಂಡಳಿ ವತಿಯಿಂದ ಇವತ್ತು ನಾವೇನು ಬಂದ್ನ ಕರೆ ಮಾಡಿದ್ದಾರೆ, ಇವತ್ತೆಲ್ಲ ಯಶಸ್ಸನ್ನ ಕಾಣಿಸಿದೆ. ಬಹಳ ಒತ್ತಡ ಇತ್ತು. ನಿನ್ನೆನೂ ಕೂಡ ಒಂದು ಶಾಂತಿ ಸಭೆಯನ್ನ ತರಿಸಿ ಈ ಬಂದ್ನ ಯಶಸ್ಸುಗೊಳಿಸಲಿ, ಯಾವುದೇ ಕಾರಣಕ್ಕೂ ಇದು ಯಶಸ್ಸು ಮಾಡಬಾರ್ದು ಅಂತ ಹೇಳಿ ತುಂಬಾ ಒತ್ತಡ ಇತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ. ಆದ್ರೆ ಇವತ್ತು ನಂಜುಂಡೇಶ್ವರನ ಭಕ್ತಾದಿಗಳು ಮೊದಲನೇದಾಗಿ ಅವರೆಲ್ಲ ಕೂಡ ಇವತ್ತೆಲ್ಲ ಸಣ್ಣ ಪುಟ್ಟ ಬೀದಿ ವ್ಯಾಪಾರಸ್ಥರು ಇರ್ಬೋದು, ಮತ್ತೊಂದು ಇರ್ಬೋದು, ಸ್ವಯಂ ಪ್ರೇರಿತವಾಗಿ ಇವತ್ತು ಬಂದ್ನ ಅವರು ಕೂಡ ಬೆಂಬಲನ ಸೂಚಿಸಿ ರಾಜ್ಯ ಸರ್ಕಾರದ್ದು ಮತ್ತೆ ಇವತ್ತು ಇಲ್ಲಿ ಸ್ಥಳೀಯದಲ್ಲಿ ತಾಲೂಕ್ ಮಟ್ಟದಲ್ಲಿ ಆಡಳಿತ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆ ಇರ್ಬೋದು, ಸಂಪೂರ್ಣವಾಗಿ ಕುಸಿದಿದೆ. ಇದಕ್ಕೆ ತಾವೆಲ್ಲ ರಕ್ಷಣೆ ಕೊಡಬೇಕು, ಮುಂದಿನ ದಿನದಲ್ಲಿ ಈ ತರ ಆಗಬಾರ್ದು ಅಂತ ಹೇಳಿ ಒಂದು ಎಚ್ಚರಿಕೆಯ ಗಂಟೆನ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ ಇವತ್ತು.